ನಿನ್ನ ಬದುಕು ನಿನ್ನ ಕೈಯಲ್ಲಿ. ಬದುಕು ಬದಲಿಸುವ ಕಿವಿ ಮಾತುಗಳು. ಸ್ಕಿಪ್ ಮಾಡದೆ ಈ ವಿಡಿಯೋ ಪೂರ್ತಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀನು ಈ ಪ್ರಪಂಚಕ್ಕೆ ಅರ್ಥವಾಗದಿದ್ದರೂ ಬದುಕಬಹುದು. ಆದರೆ ನಿನಗೆ ನೀನು ಅರ್ಥವಾಗದಿದ್ರೆ ಈ ಪ್ರಪಂಚದಲ್ಲಿ ಎಲ್ಲೂ ಬದುಕೋಕೆ ಆಗೋಲ್ಲ. ಆಸೆಪಟ್ಟು ಜೀವಿಸೋ ವ್ಯಕ್ತಿಯಲ್ಲಿ ನಟನೆ ಇರುತ್ತೆ. ಆಸೆ ಪಡದೆ ಜೀವನ ಮಾಡೋ ವ್ಯಕ್ತಿಯಲ್ಲಿ ಆತ್ಮೀಯತೆ ಇರುತ್ತೆ. ದುಡ್ಡಿನಿಂದ ಬರೋ ಪ್ರೀತಿ ದೀಪದಂತೆ, ಅದು ಎಣ್ಣೆ ಇರೋವರೆಗೂ ಮಾತ್ರ ಬೆಳಗುತ್ತೆ. ಮನಸ್ಸಿನಿಂದ ಬರೋ ಪ್ರೀತಿ ಸೂರ್ಯನ ರಶ್ಮಿಯಂತೆ, ಅದು ಸೃಷ್ಟಿ ಇರೋವರೆಗೂ ಬೆಳಗ್ತಾನೆ ಇರುತ್ತೆ. ಸುಲಭವಾಗಿ ಬಂದ ಹಣ ಕೆಟ್ಟದ್ದಕ್ಕೆ ದಾರಿ ಮಾಡಿದರೆ, ಬೆವರು ಸುರಿಸಿ ಬಂದ ಹಣ ಬೆನ್ನೆಲುಬಾಗಿ ನಿಲ್ಲುತ್ತದೆ. ನಡೆವ ಹಾದಿಯಲ್ಲಿ ಚುಚ್ಚುವ ಮುಳ್ಳಿದ್ದರೆ ಪಾದರಕ್ಷೆ ಮೆಟ್ಟಿ ನಡೆ. ಬದುಕಿನ ದಾರಿಯಲ್ಲಿ ಚುಚ್ಚಿ ಮಾತಾಡೋರಿದ್ರೆ ಪಾದರಕ್ಷೆ ಬಿಡುವ ಸ್ಥಳದಲ್ಲಿ ಬಿಟ್ಟು ನಡೆ. ಗೆದ್ದವನು ಕತ್ತೆಯ ಕತೆ ಹೇಳಿದರೂ ಚೆನ್ನಾಗಿರುತ್ತೆ, ಸೋತವನು ಭಗವದ್ಗೀತೆ ಹೇಳಿದರೂ ಕೆಟ್ಟದಾಗಿರುತ್ತೆ. ಯಾರು ಬೇಕಾದರೂ ನೌಕರನಾಗಬಹುದು, ಆದ್ರೆ ಮಾಲೀಕನಾಗುವ ಕನಸು ಕಾಣ್ರಿ. ಜನರು ಏನು ಅಂದ್ಕೋತಾರೆ ಎಂದು ಅಂಜಬೇಡ್ರಿ, ಯಾಕೆಂದ್ರೆ ನಿಮ್ಮ ಕಷ್ಟದಲ್ಲಿ ಅವರ್ಯಾರೂ ಪಾಲು ತೆಗೆದುಕೊಳ್ಳೋದಿಲ್ರಿ. ಒಮ್ಮೆ ಕಳೆದುಕೊಂಡಿದ್ದು ಮತ್ತೆ ಸಿಗಬಹುದು, ಆದ್ರೆ ಅದು ಮೊದಲಿನ ತರ ಇರೋದಿಲ್ಲ. ಅದು ವಸ್ತುವೇ ಆಗಿರಬಹುದು ಅಥವಾ ವ್ಯಕ್ತಿಯ ಮನಸ್ಥಿತಿಯೇ ಆಗಿರಬಹುದು. ಪ್ರಪಂಚ ಯಾವಾಗಲೂ ಒಂದೇ ತರ ಸಾಗುತ್ತೆ. ನೀನು ಇದ್ರೆ ನಿನ್ನ ಜೊತೆ ನಡೆಯುತ್ತೆ, ಇಲ್ದೇ ಇದ್ರೆ ಇನ್ನೊಬ್ಬರ ಜೊತೆ ಸೇರಿ ಹೆಜ್ಜೆ ಹಾಕುತ್ತೆ. ಮುಖದ ಮೇಲೆ ಕಿರುನಗೆ ಇಲ್ಲದೆ ಹೋದ್ರೆ ಸುಂದರವಾದ ಬಟ್ಟೆ ಹಾಕ್ಕೊಂಡ್ರೂ ಪೂಜೆಗೆ ಬಾರದ ಹೂವಂತೆ.